ಮೂರು ವಿದ್ಯೆಗಳನ್ನು ಹಣದಿಂದ ತುಲನೆ ಮಾಡಬಾರ್ದು ಅಂತ. ಮೊದಲನೇದು ಅಧ್ಯಾಪಕ ವೃತ್ತಿ. ಈ ಅಧ್ಯಾಪಕ ವೃತ್ತಿ, ಒಬ್ಬ ಬಂದು ನನಗೆ ಅಕ್ಷರವನ್ನು ಕಲಿಸಿ ಜ್ಞಾನವನ್ನು ನೀಡಿ ಅಂದಾಗ ನಿರ್ವಂಚನೆಯಿಂದ ಅವನಿಗೆ ಕಲಿಸಬೇಕೇ ಹೊರತು ಅದಕ್ಕೆ ಪ್ರತಿಫಲವಾಗಿ ಇಂಥದ್ದು ಕೊಡು ಅಂತ ಕೇಳಬಾರ್ದು. ಕೇಳಿದರೆ ಆ ಕಲಿಸಿದ ಪುಣ್ಯ ಹೋಗುತ್ತೆ ಅಂತ ಒಂದು ನಂಬಿಕೆ. ಎರಡನೇದು ವೈದ್ಯಕೀಯ ವಿಜ್ಞಾನ, ವೈದ್ಯಕೀಯ ಜ್ಞಾನ. ಒಬ್ಬರು ನೋವು ನನಗೆ ಕಷ್ಟ ಅಂತ ಬಂದಾಗ ಅವನ ದೇಹವನ್ನು ಪರೀಕ್ಷೆ ಮಾಡಿ ಅವನ ನೋವನ್ನು ಕಡಿಮೆ ಮಾಡುವಂಥ ಚಿಕಿತ್ಸೆಯನ್ನು ನೀಡಬೇಕಾದದ್ದು ನನ್ನ ಧರ್ಮ ಮಾತ್ರ ಅಲ್ಲ, ಕರ್ತವ್ಯವೂ ಹೌದು. ಅದಕ್ಕಾಗಿ ಹಣವನ್ನು ಕೊಡಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ, ಕೇಳಬಾರ್ದು. ಮೂರನೇದು ಜ್ಯೋತಿಷ. ಜ್ಯೋತಿಷ ಅಂದ ಕೂಡಲೇ ಅದು ಅವೈಜ್ಞಾನಿಕವಾದದ್ದು, ಇವೆಲ್ಲ ಬೇರೆ ವಿಚಾರಗಳು ಸದ್ಯಕ್ಕೆ ಬೇಡ. ಆ ಜ್ಯೋತಿಷದಲ್ಲಿ ಇರ್ತಕ್ಕಂಥ ಇತ್ಯಾತ್ಮಕ ವಿಷಯಗಳನ್ನು, ಪಾಸಿಟಿವ್ ವಿಷಯಗಳನ್ನು ಮಾತ್ರ ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ. ಜ್ಯೋತಿಷವನ್ನು ಹೇಳುವಂಥ ವ್ಯಕ್ತಿ ಆತ ಆಪ್ತ ಸಲಹೆಗಾರ, ಕೌನ್ಸೆಲಿಂಗ್, ಕೌನ್ಸಲರ್ ಅಂತ ನಾವೇನು ಹೇಳ್ತೇವೆ ಆ ವರ್ಗಕ್ಕೆ ಸೇರಿದಂಥವನು. ಒಬ್ಬ ವ್ಯಕ್ತಿ ತನಗೆ ಕಷ್ಟ ಅಂತ ಬಂದಾಗ ಕುಂಡಲಿಯನ್ನೋ ಮತ್ತೊಂದನ್ನೋ ಇಟ್ಕೊಂಡು ಯಾವುದೋ ಒಂದು ಜ್ಞಾನದ ಅನ್ವಯ ಲೆಕ್ಕಾಚಾರ ಹಾಕ್ತಾನೆ. ಆ ಲೆಕ್ಕಾಚಾರ ಸರಿಯೋ ತಪ್ಪೋ ಅದು ಬೇರೆದದು. ಆದರೆ ಅವೆಲ್ಲವನ್ನೂ ಹಾಕಿ ನಿಷ್ಕಲ್ಮಶ ಹೃದಯದಿಂದ ಆತ ಆ ಭಗವಂತನನ್ನು, ತನ್ನ ಗುರುಗಳನ್ನು ಮನಸ್ಸಲ್ಲೇ ಸ್ಮರಿಸಿಕೊಂಡು, ಈ ವ್ಯಕ್ತಿ ಒಂದು ಸಮಸ್ಯೆಯಿಂದ ಬಂದಿದ್ದಾನೆ, ಉತ್ತರ ಹೊಳಿತಾ ಇಲ್ಲ, ಬದುಕನ್ನು ಹೇಗೆ ನಡೆಸಬೇಕು ಅಂತ ಗೊತ್ತಿಲ್ಲ, ತೊಳಲಾಡ್ತಾ ಇದ್ದಾನೆ, ಬೇರೆ ದಾರಿಯಿಲ್ಲ ಅಂತ ನನ್ನ ಹತ್ರ ಬಂದಿದ್ದಾನೆ, ಇವನಿಗೆ ಉಪಯುಕ್ತವಾಗುವಂಥ ಸಲಹೆ ನನ್ನ ಬಾಯಿಂದ ಬರುವ ಹಾಗೆ ಮಾಡಿ ಅಂತ ಹೇಳಿ ಆ ದೈವವನ್ನು, ಗುರುಗಳನ್ನು ಪ್ರಾರ್ಥಿಸಿ ಆತ ಉತ್ತರವನ್ನು ಕೊಡ್ತಾನೆ. ಅದಿವತ್ತು ಜ್ಯೋತಿಷ ಏನಾಗಿದೆ, ನೀವು ಬರ್ತಾ ಇದ್ದರೆ ನೀವು ಹಾಕ್ಕೊಂಡಿರೋ ಬಟ್ಟೆ, ನೀವು ಹಾಕ್ಕೊಂಡಿರೋ ವಾಚು, ಉಂಗುರ ಇತ್ಯಾದಿಗಳನ್ನೆಲ್ಲ ನೋಡಿ ನಿಮ್ಮ ಹತ್ರ ಎಷ್ಟು ಹಣ ಪೀಕಬಹುದು ನಾನು ಅನ್ನೋದನ್ನು ಲೆಕ್ಕಾಚಾರ ಹಾಕ್ಕೊಂಡು ಅವನಿಗೆ ಜ್ಯೋತಿಷ್ಯ ಹೇಳೋಕ್ಕೋದ್ರೆ ನನ್ನ ಮನಸ್ಸಲ್ಲೇನಿದೆ, ಎಷ್ಟು ಹೊಡಿಬೋದು, ಎಷ್ಟು ದುಡ್ಡು ತಗೋಬೋದು, ಏನೆಲ್ಲ ಪರಿಹಾರ ಮಾಡು ಅಂತ ಹೇಳ್ಬೋದು, ಆ ಪರಿಹಾರದ ಜವಾಬ್ದಾರಿಯನ್ನು ಯಾರಿಗೆ ಒಪ್ಪಿಸಬಹುದು, ಅವರಿಂದ ನನಗೆ ಎಷ್ಟು ಹಣ ಬರುತ್ತೆ, ಖರ್ಚು ಎಷ್ಟು ಬರುತ್ತೆ, ಇವೆಲ್ಲ ನನ್ನ ಮನಸ್ಸಲ್ಲಿ ಓಡಾಡ್ತಾ ಇದ್ದರೆ ನಾನು ಹೇಳುವ ಜ್ಯೋತಿಷ ಏನಿದೆ ಅದರಲ್ಲಿ ಪ್ರಾಮಾಣಿಕತೆ, ಪ್ರಾಮಾಣಿಕವಾದ ಒಂದು ವಿಚಾರ ಇರಲಿಕ್ಕೆ ಸಾಧ್ಯವಾ? ಹಾಗಾಗಿ ಜ್ಯೋತಿಷಿಗಳು ಮನಸ್ಸಿನ ಒಳಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇವನಿಗೆ ನಾನು ಸಹಾಯ ಮಾಡಬೇಕು, ಹಣಕಾಸು ಕೊಡಲಿಕ್ಕಾಗಲ್ಲ, ಆದರೆ ಧೈರ್ಯ ಕೊಡಬೇಕಾಗಿದೆ ನನಗೆ. ಹಾಗಾಗಿ ಅವನ ಬದುಕು ಸಹನೀಯ ಆಗುವ ರೀತಿಯಲ್ಲಿ ಅಗತ್ಯವಾದ ಮಾತುಗಳು ಏನಿದೆ, ಮಾರ್ಗದರ್ಶನ ಏನಿದೆ, ಅದನ್ನು ನನ್ನಿಂದ ಹೊರಡಿಸುತ್ತಾಯೇ ಅಂತ ಆ ಸರಸ್ವತಿಯನ್ನು ಪ್ರಾರ್ಥಿಸಿ, ಗುರುಗಳನ್ನು ಪ್ರಾರ್ಥಿಸಿ ಆತ ಜ್ಯೋತಿಷಿ ಹೇಳ್ತಾನೆ. ಆದರೆ ಅದಕ್ಕಾಗಿ ಹಣ ಆತ ನಿರೀಕ್ಷೆ ಮಾಡಲ್ಲ. ಶಾಸ್ತ್ರಗ್ರಂಥಗಳಲ್ಲೂ ಸಹ ಹಣವನ್ನು ಸ್ವೀಕರಿಸಬಾರದು ಅಂತಲೇ ಇದೆ. ಅದೇ ನಮ್ಮ ಗ್ರಾಮೀಣ ಜನತೆ ಋಣವನ್ನು ಇಟ್ಕೊಳ್ಳೋಕೆ ಇಷ್ಟಪಡೋಲ್ಲ. ಹಾಗಾಗಿ ಅಧ್ಯಾಪಕರಾಗಲಿ, ವೈದ್ಯರಾಗಲಿ, ಜ್ಯೋತಿಷಿಗಳಾಗಲಿ ಇಷ್ಟು ಕೊಡು ಅಂತ ಕೇಳೋಕ್ಕೆ ಅವಕಾಶವೇ ಕೊಡದೇ ಇರೋ ಹಾಗೆ ಬರೋವಾಗಲೇ ಒಂದಷ್ಟು ತರಕಾರಿಯನ್ನು, ಒಂದಷ್ಟು ಹಾಲನ್ನು, ಹಣ್ಣನ್ನು, ಮತ್ತೊಂದನ್ನು ತೊಗೊಂಡು ಬಂದು ಸುಮ್ಮನೆ ಒಂದು ಮೂಲೆಯಲ್ಲಿ ಇಟ್ಟುಬಿಟ್ಟು ಅವ್ರು ತಮ್ಮ ಕೆಲಸ ತಾವು ಮುಗಿಸ್ಕೊಂಡು ಹೋಗ್ತಾರೆ. ಅವರು ಯಾವತ್ತಿಗೂ ಅವರು ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ. ಯಾಕಂದರೆ ಅವ್ರಿಗೂ ಒಂದು ಮನಸ್ಸಲ್ಲಿದೆ, ಋಣ ಇಟ್ಕೋಬಾರ್ದು ನಾವು ಅಂತ. ಇನ್ನು ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದು ಅಂದರೆ, ಒಂದು ಧನ್ವಂತರಿಯ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿ ಪಕ್ಕದಲ್ಲಿ ಒಂದು ಹುಂಡಿ ಇಟ್ಟಿರೋರು. ಹಾಗಾಗಿ ಏನಾದರೂ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಆ ಹುಂಡಿಯಲ್ಲಿ ನಿಮಗೆ ಅನಿಸಿದಷ್ಟು ಹಣವನ್ನು ಹಾಕಿ ಹೋಗಬಹುದು, ಹಾಕದೇನೂ ಹೋಗಬಹುದು. ಹಾಗಾಗಿ ಈ ಮೂರೂ ವಿದ್ಯೆಗಳು ಫಲಿಸಬೇಕಾದರೆ ಹಣದ ಸೋಂಕು ಇರಬಾರ್ದು.